ಇನ್ನು ಮುಸ್ಲಿಮರಿಗೆ ಮತದಾನದ ಪವರ್ ಇಲ್ಲದಂತೆ ಮಾಡಬೇಕು ಎಂಬ ಚಂದ್ರಶೇಖರನಾಥ ಶ್ರೀಗಳ ಹೇಳಿಕೆ ರಾಜಕೀಯ ಜಟಾಪಟಿಗೆ ಕಾರಣ ಆಗಿರುವಂತ ನಿಮ್ಗೆಲ್ಲ ಗೊತ್ತಿರುವಂತಹ ಸಂಗತಿನೇ. ಇದರ ನಡುವೆ ಚಂದ್ರಶೇಖರನಾಥ ಶ್ರೀಗಳ ವಿರುದ್ಧವಾಗಿ FIR ದಾಖಲಾಗಿರೋದು, ಅವರಿಗೆ ನೋಟಿಸ್ ಕೊಟ್ಟು ನಾಳೆ ವಿಚಾರಣೆಗೆ ಬರುವಂತೆ ಅವರಿಗೆ ಬುಲಾವ್ ಕೊಟ್ಟಿರುವಂತದ್ದು, ಇದೆಲ್ಲವೂ ಕೂಡ ಬಿಜೆಪಿ ನಾಯಕರುಗಳು ಸರ್ಕಾರದ ವಿರುದ್ಧ ಒಂದು ಒಕ್ಕಲಿಗ ದಾಳ ಉರುಳಿಸೋದಕ್ಕೆ ಒಂದು ಅವಕಾಶ ಸಿಕ್ಕಂಗಾಗಿದೆ. ಇನ್ಫ್ಯಾಕ್ಟ್ ಸರ್ಕಾರದ ವಿರುದ್ಧವಾಗಿ ಕೆಲ ನಾಯಕರುಗಳು ಮುಗಿಬೀಳುತ್ತಾ ಇದ್ದಾರೆ. ಇದಕ್ಕೆ ಕೌಂಟರ್ ಕೊಡೋ ಪ್ರಯತ್ನ ಪಡ್ತಾ ಇರುವಂತಹ ಕೈಪಡೆ ಹಳೆ ಪ್ರಕರಣವನ್ನ ನೆನೆದು ಚೆಕ್ಮೇಟ್ ಇಡ್ತಾ ಇದೆ. ಬನ್ನಿ, ಇದಕ್ಕೆ ಸಂಬಂಧಪಟ್ಟ ಹಾಗಿನ ರಿಪೋರ್ಟ್ ನೋಡ್ಕೊಂಬರೋಣ.
ಆ ಮುಸ್ಲಿಂ ಜನಾಂಗಕ್ಕೆ ಈ ವೋಟಿನ ಪವರೇ ಇಲ್ಲ ಅಂತ ಮಾಡಿಬಿಟ್ರೆ ಕಾನೂನು ಖಂಡಿತ ಅದನ್ನ ಮಾಡಬೇಕು.
ಕೇಳಿದ್ರಲ್ಲ, ಈ ಮಾತು ಹೊತ್ತಿಸಿದ ಕಿಡಿ ರಾಜಕೀಯ ಪಡಸಾಲೆಯಲ್ಲಿ ಧಗಧಗಿಸ್ತಾ ಇದೆ. ಅದರಲ್ಲೂ ಚಂದ್ರಶೇಖರನಾಥ ಶ್ರೀಗಳನ್ನ ವಿಚಾರಣೆಗೆ ಕರೆದಿರೋದು ಬಿಜೆಪಿಗೆ ಮಹಾ ಅಸ್ತ್ರವನ್ನೇ ತಂದುಕೊಟ್ಟಿದೆ. ಸಿಕ್ಕಿದ್ದೇ ಬ್ರಹ್ಮಾಸ್ತ್ರವೆಂದ ಕೇಸರಿ ಕಲಿಗಳು ಒಕ್ಕಲಿಗ ಅನ್ನೋ ದಾಳ ಉರುಳಿಸ್ತಾ ಇದೆ. ಇದರ ಮಧ್ಯೆ ಇವತ್ತು ಒಕ್ಕಲಿಗರು ಕೂಡ ಮೈಸೂರಿನಲ್ಲಿ ಸರ್ಕಾರದ ವಿರುದ್ಧ ಪ್ರತಿಭಟನೆ ನಡೆಸಿದ್ದಾರೆ. ಇದ್ಯಾವುದಕ್ಕೂ ಜಗ್ಗದ ಸರ್ಕಾರ ಕಾನೂನಿನ ಮುಂದೆ ಎಲ್ಲರೂ ಒಂದೇ ಅಂತಿದೆ. ಪೊಲೀಸರಿಗೆ ಹೇಳಿ FIR ಮಾಡಿಸಿದ್ದಾರೆ ಎಂದ BY Vijayendra. ಶ್ರೀಗಳ ವಿರುದ್ಧದ FIR ವಿಚಾರವನ್ನ ಬಿಜೆಪಿ ರಾಜಕೀಯ ದಾಳವಾಗಿ ಬಳಸ್ಕೊಳ್ತಾ ಇದೆ. ಇವರೇ ಪೊಲೀಸರಿಗೆ ಹೇಳಿ FIR ಮಾಡಿಸಿದ್ದಾರೆ ಅಂತ ವಿಜಯೇಂದ್ರ ಗಂಭೀರ ಆರೋಪ ಮಾಡಿದ್ದಾರೆ. ಈ ಮಾತಿಗೆ ತಿರುಗೇಟು ಕೊಟ್ಟ ಗೃಹ ಸಚಿವ ಪರಮೇಶ್ವರ್, ಹಂಗೆಲ್ಲ ನಾವ್ ಹೇಳೋಕ್ ಬರಲ್ಲ ಅಂದಿದ್ದಾರೆ.
ಪರಮಪೂಜ್ಯ ಚಂದ್ರಶೇಖರನಾಥ ಮಹಾಸ್ವಾಮೀಜಿಗಳು ಏನು ಕೆಲವು ವಿಚಾರಗಳನ್ನು ಮಾತನಾಡಿದ್ದಾರೆ, ಅದ್ರ ಬಗ್ಗೆ ರಾಜ್ಯ ಸರ್ಕಾರ FIR ಅನ್ನು ಕೂಡ ದಾಖಲು ಮಾಡಿಸಿದ್ದಾರೆ ಪೊಲೀಸರ ಮುಖೇನ.
ಪೊಲೀಸ್ನವರಿಗೆ ಕಾನೂನು ಬಿಟ್ಟು ಏನು ಗೊತ್ತಾಗೋದಿಲ್ಲ. ಕಾನೂನಿನ ಚೌಕಟ್ಟಿನಲ್ಲಿ ಏನು ಮಾಡಬೇಕು ಆ ಸಂದರ್ಭಕ್ಕೆ ಆ ರೀತಿ ಮಾಡಿರ್ತಾರೆ. ಅವರು ಹೀಗೆ ಮಾಡಬೇಕು ಹಾಗೆ ಮಾಡಬೇಕು ಅಂಥೇಳಿ ನಾವುಗಳು ಯಾರೂ ಹೇಳೋದಕ್ಕಾಗೋದಿಲ್ಲ.
ಹಳೆ ಪ್ರಕರಣ ಕೆದಕಿದ ಡಿಕೆಗೆ ಅಶೋಕ್ ತಿರುಗೇಟು. ಹಿಂದೊಮ್ಮೆ ಆದಿಚುಂಚನಗಿರಿ ಮಠದ ಬಾಲಗಂಗಾಧರನಾಥ ಸ್ವಾಮೀಜಿ ವಿರುದ್ಧ ಜನತಾದಳ ಪ್ರಕರಣ ದಾಖಲಿಸಿತ್ತು. ಈ ವಿಚಾರವನ್ನ ಎಳೆತಂದಿರುವ ಡಿಕೆ ಅವಾಗ ಅಶೋಕ್ ಎಲ್ಲೋಗಿದ್ರು ಅಂತ ಪ್ರಶ್ನೆ ಮಾಡಿದ್ದಾರೆ. ಈ ಮಾತಿಗೆ ಕೆರಳಿದ ಅಶೋಕ್, ನಾನವಾಗ್ಲೂ ಮಠದ ಪರ ನಿಂತಿದ್ದೆ ಅಂತ ಗುಡುಗಿದ್ದಾರೆ.
ಏನಾಯ್ತು ಬಾಲಗಂಗಾಧರ ಸ್ವಾಮೀಜಿ ಮೇಲೆ ಕೇಸ್ ಹಾಕ್ಸಾಗ? ಎಲ್ಲೋಗಿದ್ರು ಅಶೋಕು? ಎಲ್ಲೋಗಿದ್ರು ಬಿಜೆಪಿಯವರು? ಇದೇ ಕುಮಾರಸ್ವಾಮಿ ಗೌರ್ಮೆಂಟಲ್ಲಿ ಕೇಸ್ ಹಾಕ್ಲಿಲ್ವಾ?
ಆ ಸಂದರ್ಭದಲ್ಲೂ ಕೂಡ ಮಠದ ಪರವಾಗಿ ನಿಂತಿದ್ದೀನಿ ನಾನು. ಸ್ವಾಮೀಜಿಯವರಿಗೆ ಈ ವಿಚಾರವಾಗಿ 10 ಬಾರಿಗಿಂತ ಹೆಚ್ಚು ಬಾರಿ ಹೋಗಿ ಭೇಟಿ ಮಾಡಿದ್ದೀನಿ, ಮಾತಾಡಿದ್ದೀನಿ, ನಾನು ನಿಮ್ಮ ಜೊತೆ ಇದ್ದೀನಿ ಅನ್ನೋ ಮಾತನ್ನು ಕೂಡ ಹಿರಿಯ ಸ್ವಾಮೀಜಿಗೂ ಹೇಳಿದ್ದೀನಿ ನಾನು.
ಡಿಕೆ ಅಶೋಕ್ ನಡುವೆ ಫೋನ್ ಟ್ಯಾಪ್ ಫೈಟ್. ಇವರಿಬ್ಬರ ಮಾತಿನ ಕಾಳಗ ಇಷ್ಟಕ್ಕೆ ನಿಲ್ಲಲಿಲ್ಲ. ಬದಲಿಗೆ ನಿರ್ಮಲಾನಂದನಾಥ ಶ್ರೀಗಳ ಫೋನ್ ಟ್ಯಾಪ್ ವಿಚಾರವೂ ಪ್ರಸ್ತಾಪ ಆಗಿದೆ. ಅವಾಗೆಲ್ಲೋಗಿದ್ರಿ ಎಂಬ ಡಿಕೆ ಮಾತಿಗೆ ನೀವೇ ಮಿನಿಸ್ಟರ್ ಆಗಿದ್ರಿ ಅಂತ ಅಶೋಕ್ ಟಾಂಗ್ ಕೊಟ್ಟಿದ್ದಾರೆ.
ನಿರ್ಮಲಾ ಸ್ವಾಮೀಜಿ ಫೋನ್ನ ಟ್ಯಾಪ್ ಮಾಡಿದಾಗ ಯಾಕೆ ಮಾತಾಡಲಿಲ್ಲ ಅಶೋಕ್? ಯಾಕೆ ಮಾತಾಡಲಿಲ್ಲ? ಒಬ್ಬ ನಿರ್ಮಲಾ ಸ್ವಾಮಿಗಳು ಒಬ್ಬ ಏನೋ ಒಬ್ಬ ಕ್ರಿಮಿನಲ್ ಅಂತ ಅಂದ್ಬಿಟ್ಟು ಅವ್ರ ಫೋನ್ ನಂಬರ್ ಕೊಟ್ಟಿದ್ರಲ್ಲ, do you know there is a CBI report on that?
Phone tap ಮಾಡಿದಾಗ, ನಿರ್ಮಲಾನಂದ ಸ್ವಾಮೀಜಿಯವ್ರ ಫೋನ್ ಟ್ಯಾಪ್ ಮಾಡಿದಾಗ ಇದೇ DK Shivakumar power minister, Kumaraswamy chief minister, ಇವ್ರು ಪವರ್ ಮಿನಿಸ್ಟ್ರು. ಕೈ ಎತ್ತಿ ಎತ್ತಿ ಜೋಡೆತ್ತು ಜೋಡೆತ್ತು ಅಂತ ಇವಾಗೇನು ಕುಂಟೆತ್ತಾಗೋಗ್ಬಿಟ್ವ? ಅವಾಗೂ ಹೋರಾಟ ಮಾಡಿದಿರಿ ನಾವು, ಅವಾಗೂ ನಾನು ಹೋರಾಟ ಮಾಡಿದಿರಿ.
ಅಶೋಕ್ ಡಿಕೆ ಮಧ್ಯೆ ಜೋರಾಯ್ತು ಬೀಡಿ ಕಾಳಗ. ಇಬ್ಬರೂ ಒಕ್ಕಲಿಗ ನಾಯಕರ ನಡುವೆ ಬೀಡಿ ಕಾಳಗ ಶುರುವಾಗಿದೆ. ಇಡೀ ಪ್ರಕರಣವನ್ನ ಬೆಂಕಿ ಹಚ್ಚಿ ಅಶೋಕ್ ಬೀಡಿ ಸೇದ್ತಾ ಇದ್ದಾರೆ ಅಂತ ಡಿಕೆ ಗುಡುಗಿದ್ರೆ ನನಗೆ ಅಭ್ಯಾಸನೇ ಇಲ್ಲ ಅಂತ ವಿಪಕ್ಷ ನಾಯಕ ಕೌಂಟರ್ ಕೊಟ್ಟಿದ್ದಾರೆ.
ಸುಮ್ಮನೆ ಈ ರಾಜಕಾರಣ ಬಿಟ್ಬಿಟ್ಟು, ಒಣ ರಾಜಕಾರಣ ಬಿಟ್ಬಿಟ್ಟು, ಇವರೇ ಬೆಂಕಿ ಇಕ್ಬಿಟ್ಟು ಅದ್ರಲ್ಲಿ ತೆಗೆದುಕೊಂಡು ಬಿಡಿ ಸೇತ್ತವನು ಅಶೋಕ.
ನನಗೆ ಬೀಡಿ ಸೇದೋ ಅಭ್ಯಾಸ ಇಲ್ಲ, ಚಟನೂ ಇಲ್ಲ ನನಗೆ. ಅದಕ್ಕೆ ಅಭ್ಯಾಸ ಇರೋರು ಅವ್ರು ಹೇಳಿರ್ಬೋದು, ಮೋಸ್ಟ್ಲಿ ಅವ್ರಿಗೆ ಅಭ್ಯಾಸ ಇರಬೇಕು, ಅದಕ್ಕೆ ಹೇಳಿದ್ದಾರೆ. ನನಗೆ ಬೀಡಿ ಸೇದೋ ಅಭ್ಯಾಸನೂ ಇಲ್ಲ, ಬೆಂಕಿ ಹಚ್ಚೋ ಅಭ್ಯಾಸನೂ ಇಲ್ಲ.
ಇನ್ನು ಡಿಕೆ ಶಿವಕುಮಾರ್ ಎಲ್ಲ ಸ್ವಾಮೀಜಿಗಳಿಗೂ ಮನವಿಯೊಂದನ್ನ ಮಾಡ್ಕೊಂಡ್ರು. ಸಂವಿಧಾನ ಯಾರ ಹಕ್ಕುಗಳ ಬಗ್ಗೆನೂ ಮಾತನಾಡೋದು ಬೇಡ ಅಂತ ಹೇಳಿದ್ರು. ಈ ಮಾತಿಗೆ ತಿರುಗೇಟು ಕೊಟ್ಟ ಸಿಟಿ ರವಿ ನೀವು ಹೆದರಿಸಬೇಡಿ ಅಂತ ಕಿಡಿಕಾರಿದ್ದಾರೆ.
ಎಲ್ಲ ಸ್ವಾಮಿಗಳಿಗೂ ರಿಕ್ವೆಸ್ಟ್ ಮಾಡ್ತೀನಿ, ಸಂವಿಧಾನ ಹಕ್ಕು, ಯಾರ ಹಕ್ಕು ಬಗ್ಗೆಗೂ ಯಾರೂ ಮಾತಾಡೋಕ್ಕೆ ಅವಕಾಶ ಬೇಡ, ಜಾತಿಗಳಲ್ಲಿ ಬೇಡ. ನಾವೆಲ್ಲ ಮಾನವ ಧರ್ಮ ನಮ್ಮದು.
ನಾವು ಸ್ವಾಮೀಜಿಯವರ ಬೆಂಬಲಕ್ಕೆ ನಿಲ್ತೇವೆ. ಈ ರೀತಿ ಹೆದರ್ಸೋದನ್ನು ಬಿಡಿ. ನಿಮ್ಮ ಕಾನೂನು ಕರ್ನಾಟಕದಲ್ಲಿ ಹೇಗೆ ಕೆಲಸ ಮಾಡ್ತಾ ಇದೆ ಅನ್ನೋದಕ್ಕೆ ನಾನು ಹೇಳಿದಕ್ಕಿಂತ ಇನ್ನೂ ಸಾಕ್ಷ್ಯ ಬೇಕು ಅಂದ್ರೆ ಅದನ್ನು ವಿಧಾನಸೌಧದಲ್ಲಿ ಆ ಸಾಕ್ಷ್ಯವನ್ನು ಇಡ್ತೀವಿ.
ಎಫ್ಐಆರ್ ಕ್ಲೋಸ್ ಆಗುತ್ತೆ ಎಂದ ಚಲುವರಾಯಸ್ವಾಮಿ.
ಕಾನೂನು ಪ್ರಕಾರ, ಕಾನೂನು ದೃಷ್ಟಿನಲ್ಲಿ ಏನು ಮಾಡಬೇಕು ಅದನ್ನು ಮಾಡ್ತಾರೆ ಅಷ್ಟೇ. ಕಾನೂನು ಚೌಕಟ್ಟಿನಲ್ಲಿ ಬರಲಿಲ್ಲ ಅಂದ್ರೆ ಮಾಡಲ್ಲ, ಕಾನೂನು ಚೌಕಟ್ಟಿನಲ್ಲಿ ಬರ್ತೀವಿ ಅಂದ್ರೆ ಮಾಡ್ತಾರೆ.
ಯಾವುದೂ ನಮ್ಮ ಸಂಸ್ಕಾರ ಅಲ್ಲ. ನಾವು ಎಲ್ಲ ಸ್ವಾಮೀಜಿಗೂ ಗೌರವ ಕೊಡ್ತೀವಿ. ಆಕಸ್ಮಿಕವಾಗಿ ಅವ್ರು ಮಾತಾಡಿದೀವಿ ಅಂತ ಹೇಳಿದ್ದಾರೆ, ಎಲ್ಲ ಮುಗ್ದೋದತ್ತೆ, ಏನಿಲ್ಲ ಬಿಡಿ, ಅದು ಹಂಗೆ ಆ್ಯಸ್ ಯೂಸ್ವಲ್ ಕ್ಲೋಸ್ ಆಗುತ್ತೆ.
ಕಾಂಗ್ರೆಸ್ ವಿರುದ್ಧ ಬಿಜೆಪಿ ಒಕ್ಕಲಿಗ ಅಸ್ತ್ರ ಬಿಡ್ತಾ ಇದೆ. ಮತ್ತೊಂದ್ ಕಡೆ ಕೈಪಾಳೆಯ ಸಂವಿಧಾನದ ಮುಂದೆ ಯಾರೂ ದೊಡ್ಡವರಲ್ಲ ಅಂತ ಗುರಾಣಿ ಹಿಡಿದಿದೆ. ಈ ತಿಕ್ಕಾಟದ ನಡುವೆ ನಾಳೆ ಚಂದ್ರಶೇಖರನಾಥ ಶ್ರೀಗಳು ವಿಚಾರಣೆಗೆ ಹಾಜರಾಗೋ ಸಾಧ್ಯತೆ ಇದೆ. Bureau report, TV9.